ಬೆನ್ನಿ ಚುಚ್ಕೊಂಡಿತ್ತು. ಅದು ಹ್ಯಾಂಗ್ ಬಂತು ಮರ, ಒಂದೇ ಗಾಳದಾಗಿತ್ತಲ್ಲ. ನಾ ಹೇಳ್ದೆ ಒಂದ್ ಕಡೆ ತಪ್ಪಿದೆ ಅಂದೆ ಕಡ ಕಡಕ್ಕಂತ ಒಂದ್ಸಲ. ಈಗ ಕಾಂಬ ಕ್ವಾಕ್ರಿ ಹಿಡಿತು. ಈಗ ಒಟ್ಟು ಒಂದು ಹತ್ತು ಕ್ವಾಕ್ರಿ ಹಿಡಿತು. ಈಗ ಒಂದು ಏರಿ ಸಿಕ್ಕಿತ್ತು. ಸಾಮ ಬೀತ ಮಾರಿದು. ಏ slow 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 ಕಲ್ ಕಲ್ ಕಲ್ಲ ಕಲ್ ಕಲ್ ಕಲ್ಲ ಲಿವರ್ ಸಾಕ್ ಲಿವರ್ ಸಾಕ್ ಲಿವರ್ ಸಾಕ್. ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೆ ವಿಡಿಯೋ ಸ್ವಾಗತ. ಇವತ್ತಿಗೆ ಅಂತಂದ್ರೆ ನಾವು ಗಾಳಕ್ಕೆ ಹೋಯ್ತು. ಗಾಳಕ್ಕೆ ಹೋಗಿ ನಮಗೆ ಎಷ್ಟು ಮೀನು ಸಿಕ್ಕಿತ್ತಂದ್ರೆ ಈಗ ಕಾಂಬ ಇದಕ್ಕೆ ಬುಡಲಿ ಕೊಡ್ಸದ ಬಲಿ ಇಲ್ಲಿಯಾ? ಬಲಿ ಇದ್ರೆ ರಗಳತ್. ಹಾ ಬರ್ಲೆ ಸ್ವಲ್ಪ ಯಾರಿಗೂ ಹೋಗ ಆ ಕಲ್ಲ ಹತ್ರ. ಒಂದು ಜಂಬೀರೆಲ್ಲ ಬಾಯ್ ಹಾಕ್ತ. ಆ ಕೆತ್ತಕ್ಕಿಂತ ಆಚೆಗೆ ಬಾ, ಒಳಗೆ ಒಳತಕ, ದೋಣಿ ಒಳತಕ ಬರ್ಲೆ. ನೀನೆಂತ ಮರೆ, ಎಂತ ಕುಟ್ಟಿಗೆ ಹೋಯ್ತಾ? ಚತ್ತ ಅಂತೂ ಅಲ್ಲ. ಏ slow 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 ಕಲ್ ಕಲ್ ಕಲ್ಲ ಕಲ್ ಕಲ್ ಕಲ್ಲ ಲಿವರ್ ಸಾಕ್ ಲಿವರ್ ಸಾಕ್ ಲಿವರ್ ಸಾಕ್. ಅಲ್ಲೇ ತಕ ಬಲಿ ಯಾಕತ್ತ ಮರೆ. ಆ ಗಂಡಿನ ಬಲಿ ಇತ್ತಲ್ಲೇ. ಇವ್ರು ಹಾಳಾಗ್ತಾಗ ನೀನೇ ಬಗ್ಸ್ಬೋದಾಗಿತ್ತು. ಯಾರು ಬಲಿ ಮಾರೆ? ಹೇ ಲಿವರ್ ಸಾಕ.
ಸಮ ಬೀತ ಮಾರಿದ. ಬಲಿ ಹಾಕ್ಲಿಲ್ಲ ಅಂದೆಲ್ಲ. ಬೇಡ ಬೇಡ, ತಪ್ತ ತಪ್ತ ಬಲಿ ಹೋದ್ದು ಬಲಿ. ಹಾ, ಈಗ ಅಷ್ಟೇ ಒಂದು ಏರಿ ಸಿಕ್ಕಾಣಿ, ಈಗಷ್ಟೇ ಸಿಕ್ಕದ. ಅದು ಎಲ್ಲಿ ಸಿಕ್ಕಿತು ಕಾಣಿ ಏರಿಗೆ, ಈ ಜಿಗ್ಗಿಗೆ.
ಅದು ಕಡಿಮೆ
ಈ ಜಿಗ್ಗಾಗ ಬೆನ್ನಿ ಚುಚ್ಕೊಂಡಿತ್ತು. ಅದು ಹ್ಯಾಂಗ್ ಬಂತು ಮರ, ಒಂದೇ ಗಾಳದಾಗಿತ್ತಲ್ಲ. ನಾ ಹೇಳ್ದೆ ಒಂದ್ ಕಡೆ ತಪ್ಪಿದೆ ಅಂದೆ ಕಡ ಕಡಕ್ಕಂತ ಒಂದ್ಸಲ. ಫೈನಲಿ ಒಂದು ಏರಿ ಸಿಕ್ತು ದಾಡ್ತು, ಖುಷಿ ಆದಿತ್ತು. ಅವ್ರು ನಮ್ಗೆ ಈಗ ಎಷ್ಟು ಮೀನು ಸಿಕ್ಕಿತ ನೋಡಿ ಕಂಬ, ಒಂದೇ ಜಿಗ್ಗ ಸಿಕ್ಕಿದೆ. ಅಜ್ಜ ಆ ಮೀನ್ ಕೊಡಿ, ಆ ಮೀನ್ ಕ್ಯಾನ್ ಇತ್ಲ ಕೊಡಿ ಕಂಬ. ಒಂದು ದಡ್ಡ ಏರಿ ಸಿಕ್ಕಿತ್ತು. ಬೇಡ ಬೇರ್ಲಿ ಮಕ್ಕಳಿಗೆ ನಗು ಯಾರಿಗಿರಿ ಅವರ ಸರಿ ಎಲ್ಲ ಚೀಟಿ ಒಂದಿನ ದಡ್ಡ ಚೀಟಿ ಇತ್ತು ಕಾಣಿ.
ಒಂದ್ಸಲ ಬೀಡಿಗೆಲ್ಲ ಲಾಯ್ಕ್.
ಈ ಮೀನು ನಂಗೆ ಜಿಗ್ಗ ಸಿಕ್ಕಿದೆ ಫಸ್ಟ್. ಈ ಮೀನ್ ಕಾಣಿ ಒಂಚೂರು ಅಲ್ಲಿ ಕಾಣಿ, ಅಲ್ಲಿ ಮೀನಾರಿ ಬತ್ ಕಾಣಿ ಒಂದ್ ಕೈ ಮೇಲೆ.
ಪೀಸ್ ಆಗಿದೆ ಗಾಡಿ. ಇವರು ನಮ್ಮ ಎತ್ತಕ್ಕೆ ಬಿಡುದಿಲ್ಲ, ನಿಮ್ಮ ಮ್ಯಾನ್ ಒಯ್ಯ ತೋರಿಸ್ತೇ ಇವರು. ಸದ್ಯಕ್ಕೆ ಈಗ ಬೇಡ. ಇಷ್ಟಕ್ಕ ಮೀನು ಸಿಕ್ಕಿದ್ ಕಾಣಿ. ಸಣ್ಣ ಕೊಕ್ಕರ್ ರಾಸು ಸುಮಾರು ಒಂದು ಐದಾರು ತಪ್ಪಿ ಐತೇನೋ ನಂಗೆ ಕೊಕ್ಕರ್. ಮತ್ತೆ ಅಂತಂದರೆ ಆ ಮೀನು ಸಿಕ್ಕಿತಲ್ಲ ಕೊಕ್ಕರ್ ಮೀನು, ಹನ್ನೆರಡಷ್ಟು ಕೊಕ್ಕರ್ ಮೀನು ಸಿಕ್ಕಿತ್ತು. ಅದು ವೀಡಿಯೋನೇ ಮಾಡಲಿಲ್ಲ ನಾನು. ಎಂತ ಮೀನು ಸಿಕ್ಕುದಿಲ್ಲ ಅನ್ನೋ ಅಂದ್ಕೊಂಡು ಒಟ್ಟೊಟ್ಟು ಗಾಳ ಆಗ್ತಿತ್ತು, ಪಟ ಪಟ ಹಿಡ್ದಾಕಿತ್ತು ಆ ಟೈಮಾಗೆ. ಆದರೆ ವೀಡಿಯೋ ಮಾಡಿದ್ದು ಲಾಸ್ ಆಯ್ತು ಮಗ ಆಯ್ತು. ಆಮೇಲೆ ವೀಡಿಯೋ ಮಾಡಿದೆ ಆ ಮೀನು ಸಿಕ್ಕು ಮತ್ತೆ ಮತ್ತೆ ಸಿಕ್ಕುತ್ತೇನೋ ಅಂತೇಳಿ. ಆದರೆ ಎಂಥದ್ದು ಸಿಕ್ಕಲಿಲ್ಲ. ನಿಮ್ಗೆ ತೋರಿಸು ಅಂದರೆ ಮೀನೇ ಸಿಕ್ಕಲಿಲ್ಲ, ಖಾಲಿ ಗಾಳದ ವೀಡಿಯೋ ಮಾತ್ರ ಇತ್ತು. ಈಗ ನೀವು ವೀಡಿಯೋ ಕಂಡ್ರಲ್ಲ, ಅದು ನಾವು ಹೋದ ಗಾಳ ಹಾಕೊಂಡು ಹೇಳಿಕೆ ಹೋದಲ್ಲ, ಮಾಜಿನ ಬಾಲಿಗೆ ಹೋಯ್ತಾಯ್ತು. ಗಾಳ ಜಸ್ಟ್ ಹಿಡ್ಕೊಂಡು ಹೋಯ್ತು ಎಲ್ಲರೂ ಮಾಜಿನ ಬಾಲಿಗೆ ಅಂತ ಸಿಗ್ತೀರೆ ಗಾಳ ಹಾಕು ಅಂದೇಳಿ. ಎಂತ ಸಿಕ್ಕಲಿಲ್ಲ ಆ ದಿನ ಮಾಜಿನ ಬಾಲಿಗೆ, ಅದಕ್ಕೆ ಗಾಳ ಹಾಕೋಕೆ ಹೋಯ್ತು. ಅಷ್ಟಪ್ಪ ಮೀನು ಸಿಕ್ತು, ನೀವು ಕಂಡ್ರಿ ಅದನ್ನು. ಮತ್ತು ನಿಮ್ಗೆ ಈ ವಿಡಿಯೋ ಅಂತ ಇಷ್ಟ ಆದಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು subscribe ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.